ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಮತ್ತು ಬಂಗಾರಪೇಟೆ ತಹಶೀಲ್ದಾರ್ ಅವರ ಕಾರ್ಯವೈಖರಿ. ಇವತ್ತು ಬಂಗಾರಪೇಟೆ ತಹಶೀಲ್ದಾರ್ ಅವರು ಅನಗತ್ಯವಾಗಿ ಗೊಂದಲ ಸೃಷ್ಟಿ ಮಾಡಿ ಜನಸಾಮಾನ್ಯರಿಗೆ ಸ್ಪಂದಿಸದೆ ನನಗೆ ರವಿನ್ಯೂ ಮಿನಿಸ್ಟ್ರು ಶ್ರೀರಕ್ಷೆ ಇದ್ದಾರೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ರಾಜೇಂದ್ರ ಕಟಾರಿಯವರು ನಾನು ಹೇಳಿದಾಗ ಮಾಡ್ತೀನಿ ಅನ್ನೋ ಒಂದು ಉದ್ದಟತನದಿಂದ ಇವತ್ತು ತಾಲೂಕಲ್ಲಿ ಜನತೆಗೆ ನಾನೇ ತೊಂದರೆ ಕೊಡ್ತಾ ಇವತ್ತು ಯಾವುದೇ ಕೆಲಸಗಳನ್ನು ಸಮರ್ಪಕ ಮಾಡ್ತಾ ಇಲ್ಲ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ನಾನು ಕೂಡ ಬಡವರಿಗೆ ಜಮೀನುಗಳನ್ನು ಮಂಜೂರು ಮಾಡಬೇಕು. ಯಾರು ಸುಮಾರು 30-40 ವರ್ಷಗಳ ಕಾಲದಿಂದ ಆ ಜಮೀನು ಉಳುಮೆ ಮಾಡ್ತಾ ಇದ್ದಾರೆ ಅಂಥವರಿಗೆ ಬಗರ್ಹುಕುಂ ಸಾಗುವಳಿಲಿ ಮಂಜೂರು ಮಾಡಬೇಕು ಅಂತ ಹೇಳಿ ಅನೇಕ ಬಾರಿ ಕೂಡ ಕಡತ ತಯಾರು ಮಾಡ್ತಾ ತಿಳಿಸಿದ್ರೂ ಕೂಡ ತಹಸೀಲ್ದಾರ್ ಅವರು ಒಂದು ವರ್ಷದಿಂದ ಒಂದು ಕಡತವನ್ನು ತಯಾರು ಮಾಡಿ ನಮ್ಮ ಗಮನಕ್ಕೆ ತಂದಿಲ್ಲ. ಜೊತೆಗೆ ದಿನ ಬೆಳಗಾದರೆ ಕಚೇರಿ ಸರಿಯಾಗಿ ಬರೋದಿಲ್ಲ, ಎಲ್ಲ ದಾಖಲೆ ಪೆಂಡಿಂಗ್ ಇತ್ತು ಅಂತೇಳಿ ಮೊನ್ನೆ ಉಪಲೋಕಾಯುಕ್ತ ಸಾಹೇಬರು ತಾಲೂಕು ಕಚೇರಿ ಭೇಟಿ ಕೊಟ್ಟಾಗ ಸುಮೋಟೋ ಕೇಸನ್ನು ಇವತ್ತು ದಾಖಲು ಮಾಡಿಕೊಂಡಿದ್ದಾರೆ. ಇಷ್ಟೆಲ್ಲ ದಾಖಲು ಮಾಡಿಕೊಂಡು ನಾನು ರಾಜ್ಯ ಸರ್ಕಾರದ ಗೌರವಾನ್ವಿತ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಇದು ನಮಗೆ ದೂರು ಕೊಟ್ಟರೂ ಕೂಡ ಇವರು ಕೂಡ ಯಾವುದೇ ಕ್ರಮ ತಗೊಳ್ತಾ ಇಲ್ಲ. ಏನು ಕ್ರಮ ಆಗಿಲ್ಲ, ಅದನ್ನು ಈತ ಒಂದು ಅಸ್ತ್ರ ಮಾಡಿಕೊಂಡು ನನಗೆ ಕಂದಾಯ ಮಂತ್ರಿಗಳು ನನ್ನ ಹಿಂದೆ ಇದ್ದಾರೆ, ಪ್ರಿನ್ಸಿಪಲ್ ಸೆಕ್ರೆಟರಿಗಳು ನನ್ನ ಹಿಂದೆ ಇದ್ದಾರೆ ಅಂತ ಹೇಳಿ ಆ ತಾಲೂಕು ಕಚೇರಿ ಕೆಲಸ ಮಾಡ್ತಕ್ಕ ಸಿಬ್ಬಂದಿ ಮೇಲೆ ಮನಸ್ಸು ಇಚ್ಛೆ ಮಾತಾಡ್ತಾನೆ. ಇದನ್ನು ಜಿಲ್ಲಾಧಿಕಾರಿ ಗಮನಕ್ಕೆ ತರಬೇಕಾಗಿತ್ತು. ಆ ವಿಚಾರ ಬಂದು ಜಿಲ್ಲಾಧಿಕಾರಿ ಗಮನಕ್ಕೆ ಆತನ ಕಾರ್ಯವೈಖರಿ ಬಗ್ಗೆ ನಾನು ಮನದಟ್ಟನ್ನು ಮಾಡಿಕೊಟ್ಟಿದ್ದೇನೆ.